ಅದ್ ಓ
ಸ್ವಲ್ಪ ಸ್ವಲ್ಪ ಸಮಾಧಾನ ಇರ್ರಿ. ಆರೋಗ್ಯ ಇತ್ತಂದ್ರ ಒಗ್ಯದ, ಬಂಗಾರ ಇತ್ತಂದ್ರ ಹೋದ, ಒತ್ತಟ್ಟು ಜನ ಕುಡಿದು ಉದಾದಾಗ ನಮ್ಮದೇನ.
ಹೌದ್.
ಅಚ್ಚ ಹೇ. ಯಾಕಂದ್ರ ನಿಜವಾಗ್ಲು ಇವತ್ತ ಅಪ್ಪಾಜಿ ಅವ್ರು ಹೇಳಿದ್ರು.
ದಯವಿಟ್ಟು ನೀವು ಸ್ವಲ್ಪ ಸುಮ್ಕೊಂತೀರಿ. ಶಿವೇ ಸ್ವಲ್ಪ ಕೊಂಡ್ರೆ ಸ್ವಲ್ಪ ವಿಷಯ ನಡೆದದ ಏನು ಯಾವ್ದು ನಿಮ್ಮ ಸಲುವಾಗಿಯಪ್ಪ, ನಮ್ಮ ಸಲುವಾಗಿ ಅಲ್ಲ. ನಮಗೆ ಎಲ್ಲಾರು ಬೇರೆ ಫೋನ್ನಾಗ ಹೇಳ್ತಾರ ಅವ್ರ, ನಮಗೇನ್ ತಿಳಿಬಲ್ದಂತಲ್ಲ ಫೋನ್ನಾಗ ಹೇಳುವಂಗದಾರ ಅವ್ರ. ಯಾಕೆ ನಿಮ್ಮ ಸಲುವಾಗಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಕೊಡ್ರಿ ಸ್ವಲ್ಪ ಎಲ್ಲಾರಿಗೂ, ಒಬ್ಬರಿಗೆ ಒಂದು ಬೇಕು, ಒಬ್ಬರಿಗೆ ಬಂತ ಎಲ್ಲಾರಿಗೂ ಒಮ್ಮೆ ಹೇಳಕ್ ಬರುದಿಲ್ಲ. ಒಬ್ಬೊಬ್ರದ್ದು ಒಂದೊಂದು ನಡೀತಾ. ಕೂಡ್ರಿ ಗಪ್, ಚಾಲು ಮಾಡ್ರಿ ನೀವು ಅಣ್ಣ, ಚಾಲು ಮಾಡ್ರಿ, ದಯವಿಟ್ಟು ಚಾಲು ಬಿಟ್ಟು ಬಿಟ್ರು.
ಇರ್ಲಿ.
ಇರ್ಲಿ, ಅದು ಹೋಗುದಿಲ್ಲ. ಏಪ್ಪ ಏನ್ ಬೇಕು, ಏನ್ ಬೇಕು ಬೈಲಿ. ಹಾ, ಅಲ್ಲಿ ಅಲ್ಲಿ ಕಳ್ಸ್ರಿ, ಚಾ ಕೊಡ್ರಿ, ಚಾಲು ಮಾಡಿ. ಯಪ್ಪ ಬಂದಾರ್ಗ ಒಂಚೂರಿಗೆ ನೀರು ಕೊಡುದಲ್ಲ, ಸಭಾಕ್ಕೆಲ್ಲ ನಮ್ಮ ಮನ್ಯಾಗ ಊಟಕ್ಕೆ ಹಾಕೊಂಡು ಬಂದ್ರ ನಿಗೋ ಮಾತಲ್ಲ, ಸಲ್ಮಾದಂತು.
ದಯವಿಟ್ಟು.
ಏ ಅಣ್ಣ ನೀ ಬಾಯ್ ಇಲ್ಲಿ ಮೈಕ್ದಾಗ ಮತ್ತ ಏನ್ ಮಾತಾಡತ್ತಿದೇವ್ರು?
ಇಬ್ರು ಅಲ್ರಿ. ಅಲ್ಲಿ ಇಬ್ರು ಇದನ್ನ ಹಾಡ್ಯಾರಂದ್ರ ಯಾನದ ಅರ್ಥ ಬೇಕಲ್ಲ.
ಏನದ್ನಿಂದ ಈಗ ನೀವು ಒಬ್ಬ ಶಾನೆ ಅಣ್ಣ, ಈ ನಾವೆಲ್ಲ ಹುಚ್ಚುಳಿ ಮಕ್ಕಳಣ್ಣ.
ಅಲ್ಲಿ ಅವ್ರ ಗೌಡ್ರ ವಿಷಯ ಇಟ್ಟ ಏ ಗಪ್ ಗಪ್ ಏ ಗಪ್ ಗಪ್ ನಾ ಒಂದ್ ಮಿನಿಟ್.
ಏ ಬಿಡಪ್ಪ ಮಾರಾಯಣ ಅಂತ ಏನ್ ಮಾಡುದ ಈಗ? ಏನ್ ಮಾಡುದ್ರಿ?
ಅದ ಅವ್ರನ್ನ ಕೇಳ್ರಿ.
ಅಲ್ಲಿ ಕೇಳ್ರಿ, ಹಿರಿಯರ್ ಅದಾರ ಅಲ್ಲಿ, ಅವ್ರೆಲ್ಲ ಎದಕ್ ಕೂಡ್ಯಾರ್ರಿ?
ಮತ್ತ್ ಇಬ್ರು ಅದನ್ನ ಹಾಡ್ತಾರಂದ್ರ ಮತ್ತ ಅವ್ರು ಏನೇನ್ ಬರ್ತೈತ ಅದನ್ನ ಹಾಡ್ತಾರ ಅವ್ರು.
ಮತ್ ವಿಷಯ ಯಾಕೆ ಇಟ್ಟಾರ ಅದನ್ನ ಸುಮ್ನೆ? ಅವ್ರಿಗೆ ಮಾತಾಡ್ಕೊಡುವಾರಿ ಪಾಪ, ಗೌಡ್ರಿಗೆ ಮಾತಾಡ್ಕೊಡುವಾರಿ. ಇದು ಏನ್ ನೀವು ಶಾನೆ, ನೀವು ಇಬ್ರ ಶಾನೆ ಅನ್ನ ಇನ್ಕ ತಕ ಮಣ್ಕೊಂಡಾರು ಈಗ ಅದಾರಿ ಅವ್ರು. ಈಗ ಎಚ್ಚರಿಕೆ ಆಗೈತೆ ಅವ್ರಿಗೆ ಮಾಳಪ್ಪ ಬೀರಪ್ಪ ರೀ.
ಹಲೋ ಹಲೋ
ಹಲೋ
ನೋಡ್ರಿ, ಸ್ವಲ್ಪ ನೀವೆಲ್ಲರೂ ಶಾಂತತೆ ಕಾಪಾಡ್ರಿ. ಗೌಡ್ರು ಈಗೊಂದ ನಿರ್ಣಾಯಕರ ವಿಷಯ ಇಟ್ಟಾರಂದ್ರ ಅದ್ರ ಬದಲ್ ಮಾತಾಡ್ಬೇಕಾಗ್ತದ.
ಮಾತಾಡ್ಬೇಕಾಕದ್ರಿ, ಹೇಳ್ಬೇಕಾಕದ್ರಿ.
ಮತ್ತೆ ಇಬ್ರು ಅವರೇ ಅದನ್ನ ಆಡ್ಯಾರ, ಅವರು ಇದನ್ನೇ ಆಡ್ಯಾರ, ಇವ್ ನಾವು ಇದನ್ನೇ ಆಡ್ಯಾರ ಅಂದ್ರ ನೀವು ಈ ಜನ ಹೆಂಗ್ ಹೋಗ್ತದ ಅದನ್ನ ನಿಮ್ ತುಗಿಸ್ಕೊಂಡ್ ಹೋಗ್ಬೇಕಾಗ್ತದೆ. ಮಾಳಪ್ಪಂದು ಹೇಳ್ತಾರ, ಅಮೋಕ್ಷದಂದು ಹೇಳ್ತಾರ. ಓ ಬಿಟ್ಟು ಬಿಡ್ರಿ, ಕಡೆ ಬಂದ್ ಬಿಡ್ರಿ.
ಏ ಅವ್ರನ್ನ ಇಬ್ಬರನ್ನ ಬಿಟ್ಬರ್ರಿ ನೀವು.
ಏ ಬರ್ಮಾನ ಬಂದ್ಬಿಡಕ್ಕೆ ಬಂದ್ಬಿಡಿ ನೀವು.
ಏ ಬರ್ಮನ ಬಾ ಬಾ ಬಂದ್ಬಿಡ.
ಈ ಕಡೆ ಬಂದ್ಬಿಡ್ರಿ ಸರ್.
ಬರೀ ಕೇಳಾಕ್ ಬಂದವ್ರ ಇಟ್ಟು ಮಾಡ್ರಿ, ಇಟ್ಟೆಲ್ಲ ಗಂಟು ಖರ್ಚು ಮಾಡಿದವ್ರು ಅವ್ರೆಲ್ಲಿ ಹೋಗ್ಬೇಕು? ಪುಣ್ಯವಂತ ಕೊಂಡಲ್ಲಿ ಗಪ್ ಕೊಂಡ ಕೊಂಡಲ್ಲಿ ಗಪ್ ಚಾಲು ಮಾಡ್ರಿ. ನಿನ್ನ ಕೇಳೋ ಚಾತು ಕೊಂಡ, ಇಲ್ಲಂದ್ರೆ ನೆಟ್ಟಗ ಆಯ್ತು ಕುಲ್ಲಾಯ್ತಿ ಹೋಗ್ಬಿಡು.
ಇವ್ರು ರೊಕ್ಕ ಕೊಟ್ಟು ಕೇಳವ್ರಲ್ರಿ.
ಅಲ್ಲ ಚಾಲು ಚಾಲು ಮಾಡ್ರಿ, ಬೇಡ ಬೇಡ ಬೇಡ್ರಿ. ಸಮಯ ಪ್ರಜ್ಞೆ ಇರ್ಬೇಕು ಅವ್ರು ಎಲ್ಲರಿಗೂ. ಅದು ಎಲ್ಲ ಎಲ್ಲಿ ತರವ್ರ
ಹಾ ಇರ್ಲಿ, ಯಾಕಂದ್ರ
ಹಾ,
ಆ ಕಡೆ ನೋಡಲೇಬೇಡ್ರಿ.
ನಾನ್ ನೋಡಲ್ ಕಕ್ಕ ಕಿವಿ ಒಂದ್ ಆ ಕಡೆ ನೋಡ್ಲಾತ್ತಾವು. ಅದಕ್ಕ ಇರ್ಲಿ.
ನೇರವಾಗಿ ವಿಷಯಕ್ಕೆ ಬರ್ರಿ.
ಈಗ ಏನು ಮಾಳಿಂಗರನ್ ಕತೆ ಹೇಳೋಣ, ಗೌಡ್ರು ಹೇಳಿದ ಧರ್ಮದ ಬದಲು ಕತೆ ಹೇಳೋಣ. ಒಂದ
ಒಟ್ಟ ಎಲ್ಲ ಮಾಳಿಂಗ್ರಂದು ಬೀರದವ್ರು ಕೊತ್ತೆ ಕೂತ.
ಅದು ಎಲ್ಲಿ ಧರ್ಮ ಧರ್ಮ
ಮೊದಲು ಧರ್ಮದ ಬದಲು ಮಾತಾಡುದು. ಅದೇ ಧರ್ಮ ಅಂದ್ರೆ ಏನು?
ಹಾ
ಪ್ರಾರಬ್ಧ ಒಂದು ವಿಷಯ ಕೊಡೋದದ, ಧರ್ಮದ ಒಂದು ವಿಷಯ ಕೊಡೋದದ.
ಹಾ,
ಧರ್ಮ ಪ್ರಾರಬ್ಧ ಹೇಳುವಂತ ಕರ್ಮ ಒಂದು, ಧರ್ಮ ಪ್ರಾರಬ್ಧ ಎರಡು ಒಂದ ಬರ್ತದ. ನೀವು ಚೇಂಜ್ ಮಾಡಿದ್ದು ಹೇಳೋದ್ರ ಹೇಳ್ರಿ.
ಆಯ್ತಾಯ್ತು
ಓಕೆ
ಆಯ್ತಾಯ್ತಾಯ್ತು ಆಯ್ತಾಯ್ತು.
ಯಪ್ಪ ಗಪ್ಕೊಂಡು ಮತ್ತೆ ಎಲ್ಲ ಕೂಡಿ ನೀ ಮೇ ಹಣ್ಣು ಮಾಡ್ಕೊಬೇಡ, ಗಪ್ಕೊಂಡಲ್ಲಿ. ಏ ಹಾ
ಪುಣ್ಯಾತ್ಮರೇ,
ಏನ್ರಿಪ್ಪ
ನೋಡ್ಬೇಡ, ನೋಡ ಅವ್ರು ನೋಡು.
ಇಲ್ಲಿ ಕೂಡಿರ್ತಕ್ಕಂತ ಎಲ್ಲ ಧರ್ಮದ ಎಲ್ಲಾ ಗುರು ಹಿರಿಯರಿಗೆ
ಹಾ,
ಗುರು ಹಿರಿಯರಿಗೆ
ಅನಂತ ಕೋಟಿ ವಂದನೆಗಳನ್ನ ಹೇಳಿ
ಹೇಳಿ
ಮಹಾತ್ಮರು ಹೇಳ್ತಾರ ಒಂದ್ ಕಡೆ,
ಏನತ್ರಿಪ್ಪ?
ನಾದ ಪ್ರಿಯ ಶಿವನೆಂಬುವರು ನಾದ ಪ್ರಿಯ ಶಿವನಲ್ಲ,
ಶಿವನಲ್ಲ.
ವೇದ ಪ್ರಿಯ ಶಿವನೆಂಬರು ವೇದ ಪ್ರಿಯನೂ ಶಿವನಲ್ಲ.
ಹೌದು,
ನಾದವ ಮಾಡಿದ ರಾವಣಂಗೆ ಅರೆ ಆಯುಷ್ಯವಾಯಿತು,
ಅರೆ ಆಯುಷ್ಯವಾಯಿತು,
ಹೋಯ್ತು
ವೇದವ ನೋದಿದ ಬ್ರಹ್ಮನ
ಶಿರೋ.
ಶಿರವ ಶಿರವ ಹೋಯಿತು.
ಹೌದು
ನಾದ ಪ್ರಿಯನೂ ಅಲ್ಲ, ವೇದ ಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ.
ವೇದ ಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ.
ಹೌದಪ್ಪ, ಹೌದು.
ದಯವಿಟ್ಟು ಅಣ್ಣಗೌಡ್ರೆ,
ವಿಷಯ ವಿಷಯ ಹಂಗ ತಿಳ್ಕೊರೋ ಯಪ್ಪ, ನಿಮ್ಮ ಸಲುವಾಗಿ ಹಚ್ಚಿದೀವೋ ಭಗವಂತ, ನಿಮ್ಮ ಸಲುವಾಗಿ. ಯಾವ ಯಾವ ಗಪ್ಪಿರ್ತಾನೆ ಇಲ್ಲ. ಏ ಹೊರಗಾಕವನ ನೀವು ಬಿಡ್ರಿ ಅವನ, ಅವ್ನ ಬಿಟ್ಟು ಚಾಲು ಮಾಡ್ರಿ. ಹೋಗ್ಲಿ ಅವ್ರು ಹೋಗ್ಲಿ. ನಮ್ಮನ್ನ ಹಾಳು ಮಾಡಬೇಡ್ರಿ, ನಮ್ಮನ್ನ ಹಾಳು ಮಾಡಿ ಚಾಲು ಮಾಡ್ರಿ.
ಆಯ್ತಾಯ್ತು.
ಅದಕ್ಕೆ ಹೇಳ್ತೇವ್ರ ನಾವು ವರ್ಷ ಬೇರೆ ಅದ ಉತ್ತರ ಅವ್ರು.
ಇನ್ನೊಂದ್ ಕಡೆ ಹೇಳ್ತಾರ ಬಸವರಾಜ,
ಏನ್ ಹೇಳ್ತಾರಿಪ್ಪ?
ಮಸೀದಿ ತೋಡೋ ಮಂದಿರ್ ತೋಡೋ.
ಮಸೀದಿ ತೋಡೋ.